ಅಮ್ಮಗೇನಮ್ಮ
ಇದು ಕೈ.
ಈಗ ಕೈ ನೋವು ಉಂಟಾ ಅಮ್ಮ ನಿಮಗೆ? ಅರ್ಧ ತಲೆನೋವು ಉಂಟಾ?
ಇದು.
ಸೊಂಟ ನೋವು ಉಂಟಾ? ಹೊಟ್ಟೆ ನೋವು, ಕೆಮ್ಮು, ಕಫ ಇಷ್ಟು ಈಗಲೇ ಉಂಟು, ಈಗ ಉಂಟು.
ಹ್ಞೂ.
ನಂಬ್ತೀರ ಯೇಸು ಗುಣ ಮಾಡ್ತಾರಂತ? ನಿಮ್ಮ ಹೆಸರಮ್ಮ?
ರುಕ್ಕವ.
ತಂದೆಯ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಾಧನೆ ಕರ್ತನ ಪಾದಕ್ಕೆ ಬಂದಿದ್ದಾನೆ. ಈ ತಾಯಿಯ ಆರೋಗ್ಯಕ್ಕೆ ಪ್ರಾರ್ಥಿಸ್ತೇನೆ. ಇವರನ್ನು ಬಂಧಿಸಿರುವಂತಹ ದುರಾತ್ಮ ಶಕ್ತಿ, ರೋಗಗಳನ್ನು ಬಂಧಿಸುವ ದುರಾತ್ಮ ಶಕ್ತಿಯನ್ನು ಇವರ ಶರೀರ ಡಿಸ್ಕನೆಕ್ಟ್ ಮಾಡ್ತಾನೆ. Out demon, free. ತಲೆನೋವು, ಭುಜ ನೋವು, ಹೊಟ್ಟೆ ನೋವು, ಸೊಂಟ ನೋವು ಎಲ್ಲ ಬಿಟ್ಟು, ಕಫ ಕೆಮ್ಮು ಎಲ್ಲ ಬಿಟ್ಟು ಹೋಗ್ಲಿ. Out, out in the name of Jesus. Free ಆಗಲಿ ಇವರು. Free in the name of Jesus, free in the name of Jesus. ಈಗ ನೋಡಿ ಅಮ್ಮ, ಅದು ಹೋಯ್ತಾ?
ಇಲ್ಲಿ ಆರಾಮಾಗಿ. ಹ್ಞೂ.
ಭುಜ ನೋವು
ಹ್ಞೂ, ಆರಾಮಾಗೈತೆ.
ಹೋಯ್ತಲ್ಲ?
ಹ್ಞೂ.
ಓಕೆ,
ಗುಣ ಆಯ್ತು, ಗುಣ ಆಯ್ತು.
ಹೋಯ್ತಲ್ಲ? ಓಕೆ. ಯೇಸುವೇ, ನನಗೆ ಸೌಖ್ಯ ಕೊಟ್ಟದಕ್ಕಾಗಿ ನಿನಗೆ ಸ್ತೋತ್ರ.
ಯೇಸುವೇ, ನನಗೆ ಸಮತೆ. ಸ್ತೋತ್ರ.